ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಭಗವಂತ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಅಂತೇಳಿ ಹೇಳಿ ಹಿಂದೆ ಹೇಳಿದ್ದೆವು. ಈಗ ಆ ಸೃಷ್ಟಿಯನ್ನು ಮೂರು ವಿಭಾಗ ಮಾಡ್ತಾರೆ. ಒಂದು ಭಗವಂತನ ರೂಪಗಳ ಸೃಷ್ಟಿ, ಅಂದರೆ ಅಭಿವ್ಯಕ್ತಿ. ಇನ್ನೊಂದು ಜೀವರಾಶಿಗಳ ಸೃಷ್ಟಿ, ಆಮೇಲೆ ಇನ್ನೊಂದು ಜಡಗಳ ಸೃಷ್ಟಿ, ಪ್ರಪಂಚದ ಸೃಷ್ಟಿ, ಬೇರೆ ಜಡ ವಸ್ತುಗಳ ಸೃಷ್ಟಿ. ಹೀಗೆ ಮೂರು ವಿಧವಾಗಿ ಅದನ್ನು ವಿಂಗಡಿಸ್ಬೋದು. ಭಗವಂತನ ಸೃಷ್ಟಿಯನ್ನು ಮೂರು ವಿಧವಾಗಿ ವಿಂಗಡಿಸ್ಬೋದು. ಮೊದಲನೇದಾಗಿ ಸ್ವತಃ ತನ್ನ ಸೃಷ್ಟಿ, ಭಗವಂತನ ಸೃಷ್ಟಿ. ಭಗವಂತನಿಗೆ ಸೃಷ್ಟಿ ಇಲ್ಲ, ಅವನ ಅಭಿವ್ಯಕ್ತಿ ಅಂತ. ದಾಸರು ಒಂದು ಕಡೆಯಲ್ಲಿ ಹೇಳ್ತಾರೆ ಏನಂದರೆ, ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಅಂತೇಳಿ ಹೇಳಿ. ಹಾಲಿನಲ್ಲಿ ಬೆಣ್ಣೆ ಉಂಟು, ಆದರೆ ನಮಗೆ ಕಾಣಿಸೋದಿಲ್ಲ. ಆದರೆ ಅದನ್ನು ಹೆಪ್ಪು ಹಾಕಿ ಮೊಸರು ಮಾಡಿ ಕಡಿದಾಗ ಹೇಗೆ ಅದರಲ್ಲಿದ್ದ ಬೆಣ್ಣೆ ನಮಗೆ ಕಾಣಸಿಗ್ತದೆ. ಆ ಬೆಣ್ಣೆ ಹಾಲಿನಲ್ಲಿ ಇಲ್ಲದ್ದಲ್ಲ, ಹಾಲಿನಲ್ಲಿದ್ದದ್ದೇ ಬೆಣ್ಣೆ ಕಡಿದಾಗ ನಿಮಗೆ ಬೆಣ್ಣೆಯ ರೂಪದಲ್ಲಿ ಕಂಡಿತು. ಹಾಲನ್ನು ಕಡಿದಾಗ ಬೆಣ್ಣೆಯ ರೂಪದಲ್ಲಿ ನಿಮಗೆ ಕಂಡಿತು. ಇದ್ದ ವ್ಯಕ್ತಿ ಇದ್ದ ಬೆಣ್ಣೆಯೇ ನಿಮಗೆ ಕಾಣಿಸಿಕೊಂಡದ್ದು, ಇಲ್ಲದ ಬೆಣ್ಣೆ ಅಲ್ಲ. ಹಾಲಿನಲ್ಲಿ ಬೆಣ್ಣೆ ಇಲ್ಲ ಅಂದರೆ ನಿಮಗೆ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಇದ್ದ ಬೆಣ್ಣೆಯೇ ನಿಮಗೆ ಹೇಗೆ ಕಂಡಿತೋ ಹಾಗೆ ಭಗವಂತನ ಅನಂತ ರೂಪಗಳು ಕೂಡ ಅನಂತ ಕಾಲದಲ್ಲಿ ಇವೆ, ಅವು ನಿಮಗೆ ಅಭಿವ್ಯಕ್ತವಾಗುವುದು. ಭಗವಂತನ ರೂಪಗಳು ಅಭಿವ್ಯಕ್ತ ಆಗುವ ವಿಧಾನವನ್ನು ಹೇಳ್ತಾರೆ. ಹೇಗೆ ಹೇಳಿದರೆ, ತೇಜೋ ವಿನಿಮಯ ಅಂತೇಳಿ ಹೇಳ್ತಾರೆ. ದೀಪದ ವಿನಿಮಯದ ರೀತಿ ಅಂತ. ಏನು ಇದು? ಬಹಳ ಸ್ವಾರಸ್ಯ ಈ ನಿರ್ದ ನಿದರ್ಶನ, ಅಷ್ಟು ಒಳ್ಳೆಯ ನಿದರ್ಶನ. ನೋಡಿ, ಒಂದು ದೀಪದಿಂದ ಇನ್ನೊಂದು ದೀಪವನ್ನು ನೀವು ಹಚ್ಚುತ್ತೀರಿ. ಆ ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚುವಾಗ ಅಂದಿಂದ ಈಚೆ ದೀಪ ತಂದ್ರಿ ಅಲ್ಲ ನೀವು ಹಚ್ಚಿ, ಆ ದೀಪದಲ್ಲಿ ಏನಾದರೂ ವ್ಯತ್ಯಾಸ ಆಯಿತಾ? ಯಾವ ವ್ಯತ್ಯಾಸವೂ ಆಗಲಿಲ್ಲ. ಅದು ಇದ್ದ ಹಾಗೆ ಉಂಟು. ಅದು ಇದ್ದ ಹಾಗೆ ಇನ್ನೊಂದು ದೀಪ ಹಚ್ಚಿದ್ರಿ, ಆ ದೀಪವು ಕೂಡ ಅದರ ಹಾಗೆ ಉಂಟು. ನೀವು ದೊಡ್ಡದು ಮಾಡಿದರೆ ದೊಡ್ಡದಾಗ್ತದೆ, ಚಿಕ್ಕದು. ಆದರೆ ಆ ಸಾಮರ್ಥ್ಯವನ್ನು ನೋಡಿ, ಅದರಲ್ಲಿಯೂ ಸುಡುವ ಸುಡುವ ಶಕ್ತಿ ಎಲ್ಲ ಇದರಲ್ಲಿಯೂ ಅದೇ ಉಂಟು. ಹಾಗಾದರೆ ತೇಜೋ ವಿನಿಮಯ, ಹೇಗೆ ದೀಪದಿಂದ ದೀಪ ಹುಟ್ಟಿಕೊಂಡಿತೋ ಹಾಗೆ ಭಗವಂತನ ಒಂದು ರೂಪದಿಂದ ಇನ್ನೊಂದು ರೂಪ ಅಭಿವ್ಯಕ್ತವಾಗುವುದು, ಹುಟ್ಟುವುದಲ್ಲ, ಅಭಿವ್ಯಕ್ತವಾಗುವುದು.
ಹೀಗೆ ಭಗ ಇದನ್ನು ನಾವು ತಿಳ್ಕೊಳ್ಬೇಕೇನು ಹೇಳಿದರೆ, ಈ ನಿದರ್ಶನವನ್ನು ಯಾಕೆ ಕೊಟ್ಟರು ಹೇಳಿದರೆ, ಆ ರೂಪಕ್ಕೂ ಆ ದೀಪಕ್ಕೂ ಈ ದೀಪಕ್ಕೂ ಎಲ್ಲ ಸಮಾನವಾಗಿದೆ ಗುಣಗಳು ಎಲ್ಲ. ಏನು ಶೋಷಣೆ, ಒಣಗಿಸುವ ಗುಣ, ಸುಡುವ ಗುಣ, ಶೋಷ, ಎಲ್ಲ ಗುಣವೂ ಕೂಡ ಅದರ ಹಾಗೆ ಇದರಲ್ಲಿ ಉಂಟು. ಹಾಗಾದರೆ ಆ ರೂಪಕ್ಕೂ ಈ ರೂಪಕ್ಕೂ ಯಾವ ವ್ಯತ್ಯಾಸವಿಲ್ಲ. ಅದರಲ್ಲಿ ಏನೆಲ್ಲ ಉಂಟು ಅದು ಈ ರೂಪದಲ್ಲಿಯೂ ಕೂಡ ಈ ದೀಪದಲ್ಲಿಯೂ ಕೂಡ. ಹಾಗೆಯೇ ಭಗವಂತನ ಲೂ ಮೂಲ ರೂಪಕ್ಕೂ ಅದರಿಂದ ಅಭಿವ್ಯಕ್ತಾದ ಇನ್ನೊಂದು ರೂಪಕ್ಕೂ ಕೂಡ ಯಾವ ವ್ಯತ್ಯಾಸವೂ ಇಲ್ಲ, ಪರಿಪೂರ್ಣವಾದದ್ದು. ಅದು ಹೇಗೆ ಪೂರ್ಣವಾಗಿ ಉಂಟು ಹಾಗೆ ಈ ರೂಪವು ಕೂಡ ಪರಿಪೂರ್ಣವಾದದ್ದಾಗಿದೆ. ನೋಡಿ, ಭಗವಂತ ಎಷ್ಟು ಜೀವರಾಶಿಗಳು, ಅನಂತ ಜೀವರಾಶಿಗಳು, ಅನಂತ ಜೀವರಾಶಿಗಳಲ್ಲಿ ಅನಂತ ಭಗವಂತ, ಒಂದೊಂದು ರೂಪ ಜೀವರಾಶಿಯಲ್ಲಿ ಜೀ ಜೀವದಲ್ಲಿ ಜೀವದಲ್ಲಿ ಒಂದೊಂದು ಭಗವಂತನ ರೂಪ. ಇಷ್ಟು ರೂಪಗಳು ಅದರಿಂದ ಅಭಿವ್ಯಕ್ತವಾದರೂ ಕೂಡ ಮೂಲ ರೂಪದಲ್ಲಿ ಯಾವ ವ್ಯತ್ಯಾಸವೂ ಕೂಡ ಆಗಲಿಲ್ಲ, ಗುಣದಲ್ಲಿ ಚೂರೂ ಕೂಡ ನ್ಯೂನತೆ ಬರಲಿಲ್ಲ. ಹಾಗೆಯೇ ಭಗವಂತನ ರೂಪದ ಅಭಿವ್ಯಕ್ತಿ ಇಂಥದ್ದು. ಅದನ್ನೇ ಹೇಳ್ತೇವೆ ತೇಜೋ ವಿನಿಮಯ. ಹೇಗೆ ದೀಪದಿಂದ ದೀಪ ಹುಟ್ಟಿದ್ದು, ಮೂಲ ದೀಪದಿಂದ ಮತ್ತೊಂದು ಹುಟ್ಟಿದ ಹುಟ್ಟಿಕೊಂಡ ದೀಪಕ್ಕೂ ಸಮಾನ ಗುಣಗಳಿವೆಯಾ, ಹಾಗೆಯೇ ಮೂಲ ರೂಪಕ್ಕೂ ಅವತಾರ ಅವತಾರ ರೂಪಕ್ಕೂ ಸ್ವಲ್ಪವೂ ಕೂಡ ವ್ಯತ್ಯಾಸ ಇಲ್ಲ. ಅದರಲ್ಲಿ ಎಷ್ಟು ಸಾಮರ್ಥ್ಯ ಉಂಟೋ ಅಷ್ಟೇ ಸಾಮರ್ಥ್ಯ ಇದರಲ್ಲಿಯೂ ಕೂಡ ಉಂಟು, ಪೂರ್ಣವಾದ. ಅದನ್ನೇ ಪೂರ್ಣದಃ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮಿದ್ ಪೂರ್ಣಮುದಚ್ಯತೆ ಪೂರ್ಣ ಪೂರ್ಣಮೇವಾಶಿಷ್ಯ ಮೈವಶಿಷ್ಯತೆ ಅಂತ ಕಡೆಗೆ ಬರ್ತದೆ. ಎಲ್ಲ ರೂಪವು ಕೂಡ ಪರಿಪೂರ್ಣವಾಗಿ ಕೊನೆಗೆ ಅವನು ಎಲ್ಲ ಅವತಾರಗಳನ್ನು ಪರಿಸಮಾಪ್ತಿ ಮಾಡುವಾಗ ಆ ಪರಿಸಮಾಪ್ತಿ ಒಂದು ರೂಪದಲ್ಲಿ ಎಲ್ಲ ಸೋರಿಕೊಳ್ತದೆ, ಆ ರೂಪವು ಕೂಡ ಪರಿಪೂರ್ಣವಾಗಿಯೇ ಉಳಿತದೆ. ಇಷ್ಟೆಲ್ಲ ಮಾಡಿ ಏನಾದರೂ ಆಯಾಸ ಆಗುವುದು ಯಾವುದೂ ಇಲ್ಲ, ಪರಿಪೂರ್ಣವಾಗಿಯೇ ಇರ್ತದೆ ಅಂತ. ಆದರೆ ಭಗವಂತನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಸ್ವಲ್ಪವೂ ಕೂಡ ವ್ಯತ್ಯಾಸ ಇಲ್ಲ. ಹೇಗೆ ಮೂಲ ರೂಪ ಪೂರ್ಣವಾಗಿದೆಯೋ ಹಾಗೇ ಈ ಅವತಾರ ರೂಪವು ಕೂಡ ಪರಿಪೂರ್ಣವಾದದ್ದಾಗಿದೆ ಅಂತೇಳಿ ಈ ದೀಪದ ಒಂದು ನಿದರ್ ದೀಪದ ವಿನಿಮಯದ ಒಂದು ನಿದರ್ಶನವನ್ನು ಕೊಟ್ಟು ಭಗವಂತನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ ಅನ್ನುವುದನ್ನು ತೋರಿಸಿಕೊಟ್ರು. ಹಾಗಾದರೆ ಭಗವಂತನ ಪ್ರಾದುರ್ಭಾವ, ಅವನ ಪ್ರಾದುರ್ಭಾವ ಹುಟ್ಟುವುದಲ್ಲ, ಅವನ ಅವತಾರ ಅನ್ನುವಂಥದ್ದು ಅವತಾರ ರೂಪಗಳಿಗೆ ಅಂತಹ ಸಾಮರ್ಥ್ಯ, ಅವುಗಳಿಗೂ ಅಂತಹ ಸಾಮರ್ಥ್ಯ ಉಂಟು ಅಂತ ಈ ನಿದರ್ಶನವನ್ನು ಹೇಳಿ ಒಂದು ವಿಧದ ಸೃಷ್ಟಿಯನ್ನು ಹೇಳಿದರೆ, ಇನ್ನೊಂದು ಜೀವರ ಸೃಷ್ಟಿಯನ್ನು ಹೇಳ್ತಾರೆ. ಜೀವರ ಸೃಷ್ಟಿ ಹೇಗೆ ಅಂದರೆ, ಜೀವರಿಗೆ ಸೃಷ್ಟಿ ಹೇಳಿದರೆ ಶರೀರದ ಸಂಬಂಧ, ಶರೀರದ ಸಂಬಂಧವನ್ನು ಕೊಡುವುದು ಭಗವಂತ. ಬೇರೆ ಬೇರೆ ಶರೀರದ ಸಂಬಂಧವನ್ನು ಸಂಬಂಧವನ್ನು ಕೊಡ್ತಾನೆ. ಜೀವರು ಭಗವಂತನೇ ಭಗವಂತನೇ ಭಗವಂತನಿಂದ ಸೃಷ್ಟರ ಸೃಷ್ಟರಾದವರು ಅಂದರೆ ಭಗವಂತ ಅವನನ್ನು ಈ ಇದಕ್ಕೆ ಹಾಕಿದ್ದಾನೆ, ಪ್ರಪಂಚಕ್ಕೆ ಬಿಟ್ಟಿದ್ದಾನೆ ಸೃಷ್ಟಿಯ ಕಾಲದಲ್ಲಿ. ಅದು ಜೀವರ ಸೃಷ್ಟಿ ಹೇಗೆ ಹೇಳಿದರೆ ನೋಡಿ, ಅದರಲ್ಲಿ ಆಗುವಾಗ ತೇಜಸ್ಸಿನಿಂದ ತೇಜಸ್ಸು ವ್ಯತ್ಯಾಸ ಚೂರವೂ ಇಲ್ಲ, ಚೂರೂ ಇಲ್ಲ, ಸ್ವಲ್ಪವೂ ಇಲ್ಲ. ಇಲ್ಲಿ ವಾರಿ ವಿನಿಮಯ ಅಂತೇಳಿ ಹೇಳ್ತಾರೆ. ಜೀವರ ಸೃಷ್ಟಿಗಾಗುವಾಗ ವಾರಿ ವಿನಿಮಯ ಅಂತೇಳಿ ಹೇಳ್ತಾರೆ. ಅಂದರೆ ನೋಡಿ, ಅಲುಗಾಡತಕ್ಕ ನೀರಲ್ಲ, ಒಂದೇ ಕಡೆಯಲ್ಲಿ ನಿಂತ ಕೆರೆಯ ನೀರು ಅಂತ ಇಟ್ಕೊಳ್ಳಿ, ವಿಶಾಲವಾದ ಕೆರೆ, ಅದರಲ್ಲಿ ಸೂರ್ಯನ ಬಿಂಬ, ಸೂರ್ಯನ ಪ್ರತಿಬಿಂಬ ಕಾಣಿಸ್ತದೆ ಆ ನೀರಿನಲ್ಲಿ. ಸ್ವಚ್ಛವಾದ ಅಲುಗಾಡದ ನೀರಿನಲ್ಲಿ ಸೂರ್ಯನ ಪ್ರತಿಬಿಂಬ ಕಾಣ್ತದೆ. ಸೂರ್ಯನ ಪ್ರತಿಬಿಂಬ ಕಾಣುವಾಗ ಆ ಪ್ರತಿಬಿಂಬ ಸೂರ್ಯನ ಹಾಗೆ ಕಾಣ್ತದೆ ನೋಡಿ. ನೋಡುವಾಗ ಪ್ರತಿಬಿಂಬ ಸೂರ್ಯನ ಹಾಗೆ ಕಾಣ್ತದೆ. ಆದರೆ ಸೂರ್ಯ ಹೇಗೆ ನಮಗೆ ತಾಪವನ್ನು ಉಂಟು ಮಾಡ್ತಾನೋ ಹಾಗೆ ತಾಪವನ್ನು ಈ ಪ್ರತಿಬಿಂಬ ಉಂಟು ಮಾಡೋದಿಲ್ಲ. ನೀವು ಆ ಪ್ರತಿಬಿಂಬವನ್ನು ಸ್ಪರ್ಶ ಮಾಡಿ, ನಿಮ್ಮ ಕೈ ಏನಾದ್ರು ಸುಡ್ತದ? ನೀವು ಅಷ್ಟು ದೂರದಲ್ಲಿದ್ದ ಸೂರ್ಯ ಇಲ್ಲಿ ಮೇಲೆ ನಿಮಗೆ ಮೈ ಮೇಲೆ ಅಯ್ಯೋ ಬಿಸಿಲೇ ಅಂತ ಬೊಬ್ ಬೊಬ್ಬೆ ಹಾಕ್ತೇವೆ ನಾವು, ಅಷ್ಟು ಬಿಸಿ ಇರ್ತದೆ. ಆ ಇಷ್ಟು ಇಷ್ಟು ದೂರದಲ್ಲಿದ್ದ ನಮಗೆ ಸೂರ್ಯನ ತಾಪ ಅಷ್ಟು ಬಿಸಿಯನ್ನು ಕೊಡ್ತದೆ. ಆದರೆ ಆ ರೂಪದಲ್ಲಿ ಒಂದೇ ರೀತಿ ರೀತಿ ಆ ಪ್ರತಿಬಿಂಬ ಕೂಡ, ನೀರಿನಲ್ಲಿ ಕಂಡ ಪ್ರತಿಬಿಂಬಕ್ಕೂ ಕೂಡ ಅದೇ ರೂಪ ಇದ್ದರೂ ಕೂಡ ಆ ಗುಣ ಇಲ್ಲ, ತಾಪನ ಗುಣ ಅದೆಲ್ಲ ಇಲ್ಲ, ಶೋಷಣ ಗುಣ ಎಲ್ಲ ಇಲ್ಲ. ಹೇಗೆ ಇಲ್ಲವೋ ಹಾಗೆಯೇ ಜೀವ ಭಗವಂತನ ಪ್ರತಿಬಿಂಬ, ಭಗವಂತನ ಪ್ರತಿಬಿಂಬ ಜೀವ. ಬಿಂಬೋಸಿ ಪ್ರತಿಬಿಂಬೋಸ್ಮಿ ಪ್ರತಿಬಿಂಬೋಸ್ಮಿ ಅಂತೇಳಿ ಹೇಳ್ತಾರೆ. ನೀನು ಬಿಂಬರೂಪಿ ಸ್ವಾಮಿ, ನಾನು ನಿನ್ನ ಪ್ರತಿಬಿಂಬ. ಅಂದರೆ ಯಾಕೆ ಈ ರೂಪವನ್ನು ಈ ವಿಚಾರವನ್ನು ಹೇಳಿದರು ಅಂತ ಹೇಳಿದರೆ, ನಿದರ್ಶನವನ್ನು ಹೇಳಿದರು ಹೇಳಿದರೆ, ಬಿಂಬ ಹೇಗೆ ಕನ್ನಡಿಯಲ್ಲಿ ನಿಮ್ಮ ಕೈಕಾಲು ಅಲುಗಾಡಬೇಕಾದ್ರೆ, ತಲೆ ಅಲುಗಾಡಬೇಕಾದ್ರೆ, ನೀವು ಬಿಂಬ ಎದುರಿನಲ್ಲಿ ನಿಂತ ನೀವು ತಲೆ ಅಲುಗಾಡಿಸಿದರೆ, ಕೈಕಾಲು ಅಡುಗ ಅಲುಗಾಡಿಸಿದರೆ ಪ್ರತಿಬಿಂಬದಲ್ಲಿಯೂ ಕೂಡ ಅಲುಗಾಡ್ತದೆ. ನೀವು ಅಲುಗಾಡದಿದ್ದರೆ ಪ್ರತಿಬಿಂಬ ಸ್ಥಿರ ಹಾಗೆ ಇರ್ತದೆ. ಅಂದರೆ ಪ್ರತಿಬಿಂಬದ ಕ್ರಿಯೆ ನಿಮ್ಮ ಅಧೀನ. ಹಾಗೆಯೇ ನಾವು ಭಗವಂತನ ಪ್ರತಿಬಿಂಬರು, ಭಗವಂತನ ಅಧೀನ ನಾವು. ಅವನ ವ್ಯಾಪಾರ, ಅವನ ಒಂದು ಅನುಗ್ರಹ ಇಲ್ಲದೆ ನಮ್ಮ ಯಾವ ವ್ಯಾಪಾರವೂ ನಡೆಯುವ ಹಾಗಿಲ್ಲ ಅಂತೇಳಿ ಹೇಳಿ ಈ ನಿದರ್ಶನದಿಂದ ನಾವು ತಿಳ್ಕೊಳ್ಳಿಕ್ಕದು ಜೀವರು ಭಗವಂತನ ಹಾಗೆ ಇದ್ದರೂ ಕೂಡ, ಅಂದರೆ ಜ್ಞಾನಾನಂದಮಯರು, ಭಗವಂತ ಜ್ಞಾನಾನಂದಮಯ, ಜೀವರು ಕೂಡ ಜ್ಞಾನಾನಂದ ಜ್ಞಾನಾನಂದಮಯರು. ಅಂದರೆ ಇದರಲ್ಲಿ ಮೂರು ವಿಧ ಉಂಟು. ಏನು ಹೇಳಿದರೆ ಸಾತ್ವಿಕರು, ತಾಮಸರು, ರಾಜಸರು ಅಂತ. ಸಾತ್ವಿಕ ಜೀವರು ಜ್ಞಾನಾನಂದಮಯರು, ತಾಮಸ ಜೀವರು ದುಃಖ ಸ್ವರೂಪಿಗಳು, ಮಧ್ಯಮ ಸ್ವರೂಪದವರು ನಿತ್ಯ ಸಂಸಾರಿಗಳು. ಅವರಲ್ಲಿಯೂ ವ್ಯತ್ಯಾಸ ಉಂಟು. ಆದರೆ ಆ ಯಾರು ಸಾತ್ವಿಕ ಜೀವರು ಕೂಡ ಭಗವಂತನ ಹಾಗೇ ಕಂಡರೂ ಕೂಡ ಭಗವಂತನ ಅನುಗ್ರಹದಿಂದ ಅವರದೆಲ್ಲ ಇರುವಿಕೆ ವಿನಃ ಈ ನೀರಿನ ಒಂದು ಪ್ರತಿ ನೀರಿನಲ್ಲಿ ಕಂಡ ಪ್ರತಿಬಿಂಬದ ನಿದರ್ಶನದಿಂದ ಜೀವರ ಬಿಂಬಾಧೀನತ್ವವನ್ನು, ಭಗವಂತನ ಅಧೀನತ್ವವನ್ನು ಇದರಿಂದ ನಿರೂಪಿಸಿದಾಗುತ್ತೆ. ಹೇಗೆ ಪ್ರತಿಬಿಂಬದ ಕ್ರಿಯೆ ಚೂರೂ ಕೂಡ ಬಿಂಬದಲ್ಲಿ ಯಾವ ವ್ಯತ್ಯಾಸ ಆಗದೆ ಆಗುವುದಿಲ್ವೋ ಹಾಗೆಯೇ ಭಗವಂತನ ಅನುಗ್ರಹ ಇಲ್ಲದೆ ಜೀವರ ವ್ಯಾಪಾರ ಯಾವುದೂ ಕೂಡ ನಡೆಯುವುದಿಲ್ಲ ಅನ್ನುವುದನ್ನು ಈ ನಿದರ್ಶನದಿಂದ ಹೇಳಿದರು. ಹಾಗಾದರೆ ಜೀವ ಸೃಷ್ಟಿ ಹೇಗೆ ಅಂದರೆ ಹಾಗೆ ಪ್ರತಿಬಿಂಬದ ರೀತಿಯಲ್ಲಿ ಭಗವಂತನ ಪ್ರತಿಬಿಂಬರು ಜೀವರು ಅಂತೇಳಿ. ಅವರು ಭಗವಂತನಿಗೆ ಸಾದೃಶ್ಯ ಏನು ಮೋಕ್ಷದಲ್ಲಿ ಚತುರ್ಭುಜರಾಗಿ ಶಂಖಚಕ್ರ ಗದಾಧಾರಿಗಳಾಗಿ ಜೀವರು ಇರ್ತಾರೆ ಅಂತೇಳಿ ಕ ಬರ್ತದೆ. ಆದರೆ ಭಗವಂತನ ಅಧೀನರಾಗಿರ್ತಾರೆ. ಎಲ್ಲ ಕ್ರಿಯೆಗಳು ಭಗವಂತನ ಅಧೀನವಾಗಿ ಇರುವುದು, ಸ್ವತಂತ್ರವಾಗಿ ಇರುವುದಿಲ್ಲ. ಆ ಈ ನಿದರ್ಶನವನ್ನು ಹೇಳಿ ಈ ಜೀವರ ಒಂದು ಸೃಷ್ಟಿಯ ವಿಚಾರವನ್ನು ಹೇಳಿದರು. ಇನ್ನು ಜಡದ ಸೃಷ್ಟಿ ಹೇಗೆ ಹೇಳಿದರೆ, ಜಡದ ಸೃಷ್ಟಿ ಮೂರು ಮೂರನೆಯದ್ದು ಪ್ರಪಂಚದ ಜಡದ ಸೃಷ್ಟಿ. ಜಡದ ಸೃಷ್ಟಿಯನ್ನು ಮೃದ್ವಿನಿಮಯ ಅಂತೇಳಿ ಹೇಳ್ತಾರೆ. ಹೇಗೆ ಮಣ್ಣಿನಿಂದ ಮಡಕೆ, ಹೂಜಿ, ಹಂಡೆ, ಶರಾವ, ಏನು ಬಾವಡೆ ಅಂತೇಳಿ ಹೇಳ್ತಾರೆ. ಇದನ್ನೆಲ್ಲ ಮಾವು ಮಾಡ್ತಾರೆ ಮಣ್ಣಿನಿಂದ. ಮಣ್ಣಿನಿಂದ ಹೇಗೆ ಮೂಲವಾದ ಮಣ್ಣಿನಿಂದ ಎಲ್ಲ ಬೇರೆ ಬೇರೆ ಸಾಮಗ್ರಿಗಳನ್ನು ಸೃಷ್ಟಿ ಮಾಡುವ ಹಾಗೆ ಭಗವಂತ ಈ ಜಡವನ್ನು ಹಾಗೆ ಸೃಷ್ಟಿ ಮಾಡ್ತಾನೆ. ಮೃತ್ತಿನಿಂದ ಈ ಪ್ರಪ ಇದು ಬಣ್ಣದ ಇದು ಮೂಲದ್ರವ್ಯದಿಂದ ಮಣ್ಣಿನಿಂದ ಮಡಿಕೆಯನ್ನು ತಯಾರು ಮಾಡಿದ ಹಾಗೆ ಈ ಭಗವಂತ ಮೂಲ ಪ್ರಕೃತಿಯಿಂದ ಈ ಜಡ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ ಅಂತೇಳಿ ಹೇಳಿ ಹೀಗೆ ಮೂರು ವಿಧವಾದ ಸೃಷ್ಟಿಗಳನ್ನು ಭಗವಂತನಿಂದ ಆಯಿತು ಅಂತೇಳಿ ಹೇಳ್ತಾರೆ. ಭಗವಂತ ಈ ರೀತಿಯಾಗಿ ಸೃಷ್ಟಿ ಮಾಡಿದ್ದನ್ನು ಮೂರು ವಿಧವಾಗಿ ಜೀವ ಸೃಷ್ಟಿ, ಅದು ಪ್ರ ಭಗವಂತನ ಸೃಷ್ಟಿ ಪ್ರಾದುರ್ಭಾವ, ಹಾಗೆ ಜೀವರ ಸೃಷ್ಟಿ, ಆಮೇಲೆ ಜಡದ ಸೃಷ್ಟಿ ಅಂತ ಈ ಮುದ ಮೂರು ವಿಧವಾದ ಸೃಷ್ಟಿಯನ್ನು ಭಗವಂತನೇ ಮಾಡ್ತಾನೆ ಅಂತೇಳಿ ಹೇಳಿ ಹೇಳಿದರು. ಹಾಗಾದರೆ ಈ ಸೃಷ್ಟಿಯನ್ನು ಮಾಡುವಾಗ ಭಗವಂತ ಯಾರಾದರೂ ಅಪೇಕ್ಷೆಯಿಂದ ಯಾರನ್ನಾದರೂ ತನಗೆ ಸಹಾಯಕ್ಕೆ ತಗೊಂಡು ಮಾಡಿದ್ನ ಅಂತ ಹೇಳಿದರೆ ತ್ವೇನ ಧಾಮ್ನ ಅಂತೇಳಿ ಹೇಳ್ತಾರೆ. ತನ್ನ ಒಂದು ಸಾಮರ್ಥ್ಯದಿಂದಲೇ ಇದನ್ನು, ತನ್ನ ಸಾಮರ್ಥ್ಯದಿಂದಲೇ ಇದನ್ನು ಮಾಡಿದ ವಿನ ಯಾರ ಅಪೇಕ್ಷೆಯೂ ಕೂಡ ಅವನಿಗಿಲ್ಲ. ಯಾಕಂದರೆ ಅಂತಹ ಸಾಮರ್ಥ್ಯವುಳ್ಳವನು ಅವನು. ಯಾರ ಅಪೇಕ್ಷೆ ಇತ್ತು ಮಾಡಿದ್ದಲ್ಲ, ತಾನೇ ತನ್ನ ಮಹಿಮೆಯಿಂದಲೇ ಅದನ್ನು ಮಾಡಿದ. ಆದರೆ ಯಾರಾದರೂ ಭಗವಂತ ನಿನ್ನ ಸೇವೆಯ ಭಾಗ್ಯ ಕೊಡಬೇಕು ಅಂತೇಳಿ ಅನುಗ್ರಹ ಬಯಸಿ ಬಂದರೆ ತಿರಸ್ಕಾರ ಮಾಡೋದಿಲ್ಲಂತೆ. ಅವನನ್ನು ಕೂಡ ತನ್ನ ಸೃಷ್ಟಿಯ ಕಾರ್ಯದಲ್ಲಿ ಅವನು ತೊಡಗಿಸಿಕೊಂಡು ಅವನಿಗೆ ಸಾಮರ್ಥ್ಯ ಕೊಟ್ಟು ಅವನಿಂದ ಮಾಡಿಸ್ತಾನಂತೆ. ಮಾಡಿಸಿ ಅವನಿಂದಲೂ ಮಾಡಿಸ್ತಾನೆ, ತಾ ಅವನನ್ನು ಸೇರಿಸಿಕೊಳ್ತಾನೆ, ತಿರಸ್ಕಾರ ಮಾಡೋದಿಲ್ಲಂತೆ. ಹಾಗೆ ಇದಕ್ಕೆ ಒಂದು ನಿದರ್ಶನ ಏನಂದರೆ, ನಮ್ಮ ಶರೀರದಲ್ಲಿ ತತ್ವಾಭಿಮಾನಿ ದೇವತೆಗಳಂತಾರೆ, ದೇವತೆಗಳು ಅಂತಿದ್ದಾರೆ. ಕಣ್ಣು, ಕಿವಿ, ಮೂಗು, ಕೈ, ಕಾಲುಗಳಿಗೆಲ್ಲ ಒಬ್ಬೊಬ್ಬ ದೇವತೆಗಳಿದ್ದಾರೆ. ಆ ದೇವತೆಗಳ ಮೂಲಕವಾಗಿ ನಮ್ಮ ಇಂದ್ರಿಯದ ವ್ಯಾಪಾರ ನಡೀತದೆ ಅಂತೇಳಿ ಶಾಸ್ತ್ರವಚನ. ಕಣ್ಣು ಕಾಣಿಸ್ಬೇಕಾದ್ರೆ ಅಲ್ಲಿಯ ದೇವತೆ ಸೂರ್ಯ ಚಂದ್ರ ಅಂತೇಳಿ, ಸೂರ್ಯ ಚಂದ್ರರಲ್ಲಿ ಇದ್ದರೆ ಮಾತ್ರ ನಮಗೆ ಕಣ್ಣು ಕಾಣಿಸಲಿಕ್ಕೆ ಸಾಧ್ಯ, ಗೊತ್ತಾಯ್ತಲ್ಲ. ಹೀಗೆ ಪ್ರಾಣದೇವರು ಉಸಿರಾಡಬೇಕು, ಉಸಿರಾಡಬೇಕಾದ್ರೆ ಪ್ರಾಣದೇವರಲ್ಲಿದ್ದು ಉಸಿರಾಡಿಸ್ ಉಸಿರಾಟ ಮಾಡಿಸ್ಬೇಕು. ಹಾಗೆ ಒಂದೊಂದು ಕೈಗೆ, ಕಾಲಿಗೆ, ಕಿವಿಗೆ ಎಲ್ಲ ಒಬ್ಬೊಬ್ಬರು ದೇವತೆಗಳಿದ್ದಾರೆ. ಆ ದೇವತೆಗಳ ಅನುಗ್ರಹದಿಂದ ಆ ಕೆಲಸ ನಡೀತದೆ. ಆದರೆ ಇದೆಲ್ಲ ಅವರಿಂದ ಸ್ವತಂತ್ರವಾಗಿ ಆಗೋದಿಲ್ಲ. ಅವರು ಭಗವಂತನಿಗೆ ಕೈ ಮುಗಿದುಕೊಂಡು ಪ್ರಾರ್ಥನೆ ಮಾಡ್ತಾರಂತೆ, ದೇವರೇ ನಿನ್ನ ಸೇವೆಯ ಭಾಗ್ಯವನ್ನು ನನಗೆ ಕೊಡಿ ಅಂತ ಕೈ ಮುಗಿದುಕೊಂಡು ನಿಂತ್ಕೊಂಡ. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಇಂತಹ ಕರ್ತವ್ಯ ನೀನು ನಿರ್ವಹಣೆ ಮಾಡುವಂತ ದೇವರ ಅನುಗ್ರಹ ಮಾಡಿದ್ದಾನೆ. ಹಾಗಾದರೆ ದೇವರ ಸೇವೆ ಅನ್ನುವ ಭಾವನೆಯಲ್ಲಿ ಅವರೆಲ್ಲರೂ ಕೂಡ ಎಲ್ಲರೂ ಕೂಡ ತಮ್ಮ ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರಂತೆ. ಇದನ್ನೇ ಹೇಳ್ತಾರೆ ಭೀಷಾಸ್ಮಾತ್ವಾ ತಪ್ಪವತಿ. ಗಾಳಿ ಭಗವಂತನ ಹೆದರಿಕೆಯಿಂದ ಚಲಿಸ್ತಾ ಇದೆ ಅಂತೆ, ಚಲಿಸ್ತಾ ಇದ್ದಾನಂತೆ ವಾಯು. ಆಮೇಲೆ ಅಗ್ನಿ ಭಗವಂತನ ಅನುಗ್ರಹದಿಂದ ಸುಡ್ತಾನಂತೆ. ಯಮ ತನ್ನ ಕರ್ತವ್ಯವನ್ನು ಮಾಡೋದು ಭಗವಂತ. ಎಲ್ಲ ದೇವತೆಗಳು ಭಗವಂತನ ಹೆದರಿಕೆಯಿಂದ ಅವನ ಅನುಗ್ರಹ ದೃಷ್ಟಿಯಿಂದ ಈ ಕರ್ತವ್ಯವನ್ನೆಲ್ಲ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾದರೆ ಎಲ್ಲ ದೇವತೆಗಳನ್ನು ತಾನು ತನ್ನ ಅನುಯಾಯಿಗಳನ್ನಾಗಿ ಸ್ವೀಕಾರ ಮಾಡಿಕೊಂಡು ಅವರ ಮೂಲಕ ಆ ಕರ್ತವ್ಯಗಳನ್ನು ಮಾಡಿಸಿ ಅವರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ, ತನಗೆ ಸಹಾಯ ಬೇಕು ಅಂತಲ್ಲ, ಅವರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ ಸೇವಾ ಭಾಗ್ಯವನ್ನು ಕೊಟ್ಟು ಸೇವೆ ಮಾಡಿಸಿಕೊಂಡು ಅವರಿಗೆ ಅನುಗ್ರಹ ಉದ್ಧಾರ ಮಾಡ್ತಾನೆ ಅಂತ. ಆ ರೀತಿ ಆ ದೇವತೆಗಳನ್ನೆಲ್ಲ ಅವರಾಗಿ ಅಪೇಕ್ಷೆ ಪಟ್ಟರೆ ಅವರಿಗೆಲ್ಲ ಆ ಒಂದು ಭಾಗ್ಯವನ್ನು ಕೊಟ್ಟು ಆ ಸೇವೆ ಮಾಡಿಸಿ ಅನುಗ್ರಹ ಮಾ ಅನುಗ್ರಹ ಮಾಡ್ತಾನೆ ಅಂತ. ಹಾಗಾದರೆ ಈ ಸೃಷ್ಟಿ ಎಲ್ಲ ನಮಗೆ ಕಾಣಿಸೋದು ಮಾತ್ರ, ಕೆಲವರದ್ದು ಪಕ್ಷ ಉಂಟದೇನು, ಇದೆಲ್ಲ ಕಾಣೋದು ಪ್ರಪಂಚ ಎಲ್ಲ ಸುಳ್ಳು, ಯಾವುದು ಸತ್ಯ ಅಲ್ಲ ಅಂತೇಳಿ ಹೇಳಿ ಕೆಲವರು ಹೇಳ್ತಾರೆ. ಅದಕ್ಕೆ ಇದೆಲ್ಲ ನಮಗೆ ಕಾಣಿಸೋದು ಮಾತ್ರ, ಇಲ್ಲ ಅಂತೇಳಿ ಹೇಳಿದರೆ ಅದಕ್ಕೆ ಹೇಳ್ತಾರೆ ಎತ್ರತ್ರ ನಿರಸ್ತ ಕುಹಕಂ. ಅದು ಐನ್ ಇಂದ್ರಜಾಲ ಐಂದ್ರಜಾಲ ಅಂತ ಇಂದ್ರಜಾಲ ಮಾಡೋರು ಏನು ಡೊಂಬರಾಟದವರು, ಡೊಂಬರಾಟದವರು ರಸ್ತೆ ಬದಿಯಲ್ಲಿ ಎಲ್ಲೆಲ್ಲ ನಾನಾ ವಿಧವಾದ ವಸ್ತುಗಳನ್ನೆಲ್ಲ ಸೃಷ್ಟಿ ಮಾಡಿ ತೋರಿಸ್ತಾರೆ. ಏನಂದರೆ ನಿಮ್ಮ ಕಣ್ಣೆದುರಿನಲ್ಲಿ ಮಾವಿನ ಗಿ ಗಿಡ ಮಾಡ್ತಾರೆ, ಅದರಲ್ಲಿ ಹಣ್ಣು ಕಾಯಿ ಕಾ ತೋರಿಸ್ತಾರೆ, ಕಾಯಿ ನಿಮ್ಮ ಕೈಗೆ ಕೊಡ್ತಾರೆ. ಹೀಗೆ ಡೊಂಬರಾಟದವರು ಮಾಡಿದ ಹಾಗೆ ಭಗವಂತ ನಮಗೆ ಇದನ್ನು ಕಾಣಲಿಕ್ಕಾಗಿ ಮಾಡ್ತಾ ಇದ್ದಾನೆ, ವಾಸ್ತವ ಇಲ್ಲ ಇದು ಅಂತೇಳಿ ಹೇಳಿದರೆ, ಭಗವಂತ ಇಂತಹ ಸೃಷ್ಟಿ ಮಾಡಿದವನಲ್ಲ, ಅವನು ಸಾತ್ ಸತ್ಯವಾದ ಪ್ರಪಂಚವನ್ನೇ ಸೃಷ್ಟಿ ಮಾಡಿದ್ದಾನೆ. ಯಾಕೆ ಹೇಳಿದರೆ ಡೊಂಬರಾಟದವನು ಆ ಕೃತ್ಯವನ್ನು ಯಾಕೆ ಮಾಡ್ತಾನೆ ಹೇಳಿದರೆ ತನಗೆ ಕಾಸಾಗಬೇಕು ಅಂತ ಮಾಡ್ತಾನೆ. ನೋಡಿ, ಎಲ್ಲ ಮಾಡ್ತಾನೆ, ಅಲ್ಲಿ ಒಂದು ಬಟ್ಟೆ ಹಾಕ್ತಾನೆ, ಅದಕ್ಕೆಲ್ಲ ಕಾಸು ಹಾಕಬೇಕು. ಆ ಕಾಸಿಗೋಸ್ಕರ ಅವನು ಡೊಂಬರಾಟ ಮಾಡೋದು. ಅದು ಆ ಕಾಲದಲ್ಲಿ ಮಾತ್ರ. ಆ ಮಾವಿನ ಮರ ಅವನ ಮೇಲೆ ಹೋದ ಮೇಲೆ ಇರುವುದಿಲ್ಲ, ಅಲ್ಲಿ ಹೋದ ಮೇಲೆ ಇರುವುದಿಲ್ಲ, ಅವನು ಇರುವಾಗಲೇ ಅದು ಮತ್ತೆ ಇಲ್ಲ ಅಂತೇಳಿ ಆಗ್ತದೆ. ಹಾಗಾದರೆ ಇದು ಯಾಕಂದರೆ ಅವನು ಹೊಟ್ಟೆಪಾಡಿಗೋಸ್ಕರ ಒಂದು ಕುಹಕ, ಒಂದು ಜಾ ಜಾಲ ಮಾಡಿ ತೋರಿಸೋದು. ಹಾಗಲ್ಲ ಭಗವಂತನ ಸೃಷ್ಟಿ, ಸತ್ಯವಾದ ಪ್ರ ಸೃಷ್ಟಿ. ಅದು ಪ್ರಳಯ ಕಾಲದವರೆಗೂ ಇರ್ತದೆ, ಮತ್ತೆ ಮೂಲ ರೂಪದಲ್ಲಿ ಇರ್ತದೆ, ಇಲ್ಲ ಅಂತ ಆಗುವುದಿಲ್ಲ, ಮೂಲ ರೂಪದಲ್ಲಿ ಇರ್ತದೆ. ಪುನಃ ಸೃಷ್ಟಿಯ ಕಾಲದಲ್ಲಿ ಅವುಗಳನ್ನೆಲ್ಲ ಉಪಯೋಗ ಮಾಡಿಕೊಂಡು ಒಳ್ಳೆ ಪ್ರಪ ಪ್ರಪಂಚವನ್ನು ಪುನಃ ಭಗವಂತ ಸೃಷ್ಟಿ ಮಾಡ್ತಾನೆ. ಹಿಂದೆ ನಾನು ಹೇಳಿದ್ದೇನೆ, ಜೇಡರ ಹುಳ ತನ್ನ ಉದರದ ಒಳಗೆ ಇಡೀ ತನ್ನ ನೂಲನ್ನು ಒಳಗೆ ಇಟ್ಟುಕೊಂಡು ಸೃಷ್ಟಿಯ ಕಾಲದಲ್ಲಿ ಎಲ್ಲ ಹೊರಗಿತ್ತು ಹೇಗೆ ಮನೆ ಕಟ್ತದೆ ಅದನ್ನು ನುಂಗ್ತದೋ ಹಾಗೆ ಭಗವಂತ ಪ್ರಳಯ ಕಾಲದಲ್ಲಿ ಎಲ್ಲ ತನ್ನ ಉದರದಲ್ಲಿ ಇಟ್ಕೊಳ್ತಾನೆ, ಸೃಷ್ಟಿಯ ಕಾಲದಲ್ಲಿ ಹೊರಗೆ ಸೃಷ್ಟಿ ಮಾಡ್ತಾನೆ, ಹೊರಗೆಡವಿ ಸೃಷ್ಟಿ ಮಾಡ್ತಾನೆ ಅಂತೇಳಿ ಹೇಳಿ ಭಗವಂತನ ಸೃಷ್ಟಿ ಈ ರೀತಿ ಅಂತೇಳಿ ಹೇಳ್ತಾರೆ. ಅದು ಮತ್ಸ್ಯ ಏನು ಡೊಂಬರಾಟದವನು ಮಾಡಿದ ರೀತಿ ಸುಳ್ಳು ಪ್ರಪಂಚ ಅಲ್ಲ, ಅವನ ಸೃಷ್ಟಿಯೆಲ್ಲವೂ ಸತ್ಯ. ಆ ಸತ್ಯವಾದ ಸೃಷ್ಟಿಯನ್ನು ನಾವು ಬಳಸಿಕೊಂಡು ಅವನ ಮಹಿಮೆಯನ್ನು ತಿಳಿಸಿ ಗುರುತಿಸಿಕೊಂಡು ಅವನನ್ನು ನಿರಂತರ ಧ್ಯಾನ ಮಾಡಿ ಅವನ ಅನುಗ್ರಹ ಪ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂತೇಳಿ ಹೇಳಿ ಎರಡು ಮಾತುಗಳನ್ನು ಇವರಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.